ಗುರು ಸರ್ ಅವರು ಹೇಳಿದರು. ಯಾವುದದು? ಯಾವುದು? ರಾಷ್ಟ್ರೋತ್ಥಾನ ಪರಿಷತ್ತು ಬೆಂಗಳೂರು ಅಂತ ಹೇಳಿದ್ರು. ಏನಂಗಂದ್ರ ಏನೇ ನಾವು ಶಾಲಾ ಅವ, ಕಾಲೇಜ್ ಅವ, ಏನ ಶಾಲೆಗಳು ಮತ್ತು ಕಾಲೇಜುಗಳವ. ಹೌದಾ? ಎಲ್ಲೆಲ್ಲಿ ಅವ?
ಧಾರವಾಡ,
ಬೆಂಗಳೂರು ಮತ್ತು ಧಾರವಾಡ,
ಬಳ್ಳಾರಿ, ಮೈಸೂರು,
ಉಡುಪಿ, ಮೈಸೂರು. ಸರಿ, ಈಗ ಒಂದು ನಿಮಿಷ ವ್ಯಕ್ತಿತ್ವ ವಿಕಾಸನದ ಕುರಿತು ವರ್ಗ ಅಂತ ಐತೆ. ವ್ಯಕ್ತಿತ್ವ ಅಂದ್ರೆ ಏನು? ವಿಕಾಸ ಅಂದ್ರೆ ಏನು? ವ್ಯಕ್ತಿ ಅಂದ್ರೆ ಏನು? ಯಾರು ಹೇಳ್ತಾರೆ? ವ್ಯಕ್ತಿತ್ವ ವಿಕಾಸನ ಅಂದ್ರೆ ಏನು? ವ್ಯಕ್ತಿ ಅಂದ್ರೆ ಯಾರು? ವಿಕಾಸನ ಅಂದ್ರೆ ಏನು?
ಬೆಳವಣಿಗೆ ಹೊಂದೋದು.
ಬೆಳವಣಿಗೆ, ಬದಲಾವಣೆ ಅಥವಾ ಬೆಳವಣಿಗೆ ಅಂತ ಹೇಳಿದ್ರು. ಸರಿ, ಒಪ್ಕೊಂಡೆ. ವ್ಯಕ್ತಿತ್ವ ವಿಕಾಸನ ಅಂತಂದ್ರೆ ಬಹಳ ತಿಳ್ಕೊಬೇಕಾಗ್ತದೆ ನೀವು. ಇವತ್ತ ಹಿಂದಿನ ಕಾಲ ನಾವು ಓದುವ ಹೇಳಿದಾಗ ವ್ಯಕ್ತಿತ್ವ ವಿಕಾಸನ ಹೆಂಗಿರ್ತದೆ ಅಂತಂದ್ರೆ ಒಂದು ಪೀರಿಯಡ್ ಇರ್ತದೆ. ವ್ಯಕ್ತಿತ್ವ ವಿಕಾಸನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮತ್ತು ಮೌಲ್ಯಗಳನ್ನು ಕುರಿತು ಹೇಳ್ತಕ್ಕಂಥದ್ದು ಒಂದು ಕ್ಲಾಸ್ ಇರ್ತದೆ. ಈಗ ಐತೇನು ಕ್ಲಾಸ್? ಇಲ್ಲ. ಬರೋದು ಪಾಠ ಹೂ ಅಂತ ಓದೋದು, ಹೋಗ್ಬಿಡೋದು. ಏ ತೆಗರಿ ಇಲ್ಲಿ ಗಣಿತ ಮಾಡ್ರಿ, ಲೆಕ್ಕ ಮಾಡ್ರಿ, ಲೆಕ್ಕ ಮಾಡ್ರಿ ಅನ್ನೋದು, ಹೋಗ್ಬಿಡೋದು. ಹಿಂದೆ ಬಂದ್ರೆ ಹಿಂದೆ ಹೇಳೋದು, ಹೋಗ್ಬಿಡೋದು. ಖಲಾಸ್. ಇದೇ ರೀತಿಯಾಗಿ ಹೇಳಿ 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 ನೋಡಿ ಇವ್ರು ಏನು ಹೇಳ್ತಾರ ನಾನು ಹಂಗಾಯ್ತು. ಬರೀ ಇದೇ ದಿವಸ ಭೀಮರಾಯ ಸರ್ ಬಂದ್ರೆ ಆ ನದಿ ಇಲ್ಲಿ, ಈ ನದಿ ಅಲ್ಲಿ, ಅದು ಇದು ಅಂತ ಹೇಳಿ ಹೋಗ್ಬಿಡ್ತಾರೆ, ಮುಗೀತಿ. ಅವ್ರು ಹಿಂದಿ ಟೀಚರ್ ಬಂದ್ರೆ ಹಿಂದಿ ಓದಿ ಓದಿದ್ರೆ ಹೋಗ್ಬಿಡ್ತಾರೆ, ಇಂಗ್ಲೀಷ್ ಬಂದ್ರೆ ಇಂಗ್ಲೀಷ್ ಓದಿ ಹೋಗ್ಬಿಡ್ತಾರೆ, ಕನ್ನಡ ಬಂದ್ರೆ ಕನ್ನಡ ಗ್ರಾಮರ್ ಸ್ವಲ್ಪ ಹೇಳ್ತಾರೆ, ಹೋಗ್ಬಿಡ್ತಾರೆ. ನಿಮ್ಮ ಬೆಳವಣಿಗೆ ಏನಾಗ್ಯದ ಹೇಳ್ರಿ ನಮ್ಗೆ. ನಿಮ್ಮ ಬೆಳವಣಿಗೆ ಏನಾಗ್ಯದಪ್ಪ? ವ್ಯಕ್ತಿತ್ವ ಬೆಳವಣಿಗೆ ಆಗ್ಬೇಕು. ವ್ಯಕ್ತಿತ್ವ ವಿಕಾಸ ಆಗ್ಬೇಕು, ಬೆಳವಣಿಗೆ ಆಗಲ್ಲ. ನಮ್ಮಲ್ಲಿರ್ತಕ್ಕಂಥ ಏನ ಬುದ್ಧಿ ಐತಲ್ಲ, ಈ ಬುದ್ಧಿಯನ್ನು ಸ್ವಲ್ಪ ಖರ್ಚು ಮಾಡಬೇಕು. ಯಾರು ಹೊರಗಿನ ಪುಸ್ತಕಗಳು ಯಾರು ಓದ್ತಾರೆ ಇದ್ರಾಗ? ನಿಮ್ಮ ಸಿಲೆಬಸ್ ಬಿಟ್ಟು ಹೊರಗಿನ ಪುಸ್ತಕಗಳು ಯಾರು ಓದ್ತಾರೆ? ಓದ್ತಾರೆ ಯಾರಾದ್ರ? ಜೀರೋ. ವ್ಯಕ್ತಿತ್ವ ವಿಕಾಸ ಅಂದಾಗ ಜೀರೋ ಇದ್ವಿ. ನಮ್ಮ ಪಠ್ಯ ಪುಸ್ತಕ ಮಹಾತ್ಮ ಗಾಂಧೀಜಿ ಅವರು, ವಿವೇಕಾನಂದ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಭಗತ್ ಸಿಂಗ್ ಬಗ್ಗೆ ಆಗ್ಲಿ, ಇವು ಯಾರಾದ್ರೂ ಓದ್ತಾರೆ ಪುಸ್ತಕ? ಯಾಕೆ ಓದಂಗಿಲ್ಲ?
ಬೇಡ ಅಂತಾರೆ.
ಬರ್ರಿ, ಯಾಕಂತೀರಿ? ನಮ್ಮ ಸಾಕಷ್ಟು ಅವ ಪುಸ್ತಕ.
ನೀವು ಇಲ್ಲಿ ಈ ಕಡೆ ಬರ್ರಿ, ಬರ್ರಿ ನೀವು ನಾಲ್ಕು ಮಂದಿ ಈ ಕಡೆ ಬರ್ರಿ. ಏ ದೇವ, ಈ ಕಡೆ ಬರ್ರಿ. ವಿಕಾಸ ನಂಬುದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಏನೈತಪ್ಪ, ಒಂದು ಕತಿ ಹೇಳ್ತಾರೆ ಅಂತ ತಿಳ್ಕೊ. ಆ ಕತಿ ಅಥವಾ ನೀವು ಯಾವುದೋ ಒಂದು ಧಾರಾವಾಹಿ ನೋಡ್ತೀರಿ, ಧಾರಾವಾಹಿ ನೋಡಕ್ಕೆ ಹೋದ್ರಪ್ಪ ನಿಮ್ಮ ಜೀವನ ಹಾಳು. ನೀವು ಏನು ಬರ್ಬಾರ್ದು. ನೀವು ಧಾರಾವಾಹಿ ನೋಡೋದು ಬಿಡ್ರಿ. ರಾಮಾಯಣ ಇತ್ತಪ್ಪ ನೋಡ್ರಿ, ಮಹಾಭಾರತ ಇತ್ತಪ್ಪ ಅಂದ್ರೆ ನೋಡ್ರಿ, ಶ್ರೀಕೃಷ್ಣಂದ ಇದ್ರೆ ನೋಡ್ರಿ. ಅದೆಲ್ಲ ಬಿಟ್ಟು ನೀವು ಧಾರಾವಾಹಿ ಒಬ್ಬರೇ ನೋಡಿದ್ರಲ್ಲ, ನಿಮ್ಮ ತಲೆ ಔಟ್ ಆಗಿಬಿಡ್ತದೆ. ಈಗ ನೀವು ಅತ್ತಿ ನೀವೇ ಸೊಸೆ ಆಗಿಬಿಟ್ರು ನೀವೇ, ಹೌದಲ್ಲ? ಸ್ವಚ್ಛ ಮಾಡೋದು, ವಿಷ ಹಾಕೋದು, ಬೇಯೋದು, ಒಡೆಯೋದು, ಅನ್ನೋದು, ಆ ಕಡೆ ಬಂದ್ರೆ ಆನೆ ಕೇಳೋದು, ಇವೆಲ್ಲ ಸಣ್ಣ ಮಕ್ಕಳಿಗೆ ಪ್ರಭಾವ ಬೀರ್ತಕ್ಕಂಥ ವಿಷಯಗಳು. ಸಣ್ಣ ಮಕ್ಕಳಿಗೆ ಎಂಥ ಕಥೆಗಳನ್ನು ಹೇಳ್ಬೇಕಂದ್ರ, ಇವು ಭಾಳ ಬಡವ ಇದ್ ನೋಡಪ್ಪ ಅಂತನೂ ಶಬ್ದ ಅನ್ಬಾರ್ದು ನಾವು. ಅವ ಭಾಳ ದುಷ್ಟ ಇದ್ದಂಥ ಶಬ್ದಗಳನ್ನು ಬಳಸಬಾರ್ದು ನಾವು. ಅಷ್ಟು ಮಿತವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸಿ ಕಥೆಗಳನ್ನು ಹೇಳ್ತಕ್ಕಂಥದ್ದು. ಹಿಂದಿನ ಕಾಲದಾಗ ಎಂಥ ಕಥೆಗಳಿದ್ವು ಅಂತಂದರೆ, ಆ ಕಥೆಗಳು ನಾವು ಓದ್ತಾ ಇದ್ವಿ, ನಾವು ಪಠ್ಯಪುಸ್ತಕದಲ್ಲಿದ್ದು ಹೆಂಗಿದ್ವು ಅಂತಂದರೆ, ಆ ಕಥೆಗಳನ್ನು ಓದಿಬಿಟ್ರೆ ಮನಸ್ಸು ಹಗುರ ಆಗಿಬಿಡೋದು. ಹೌದಲ್ಪ, ಏನಪ್ಪ ಇದು ಇಂದ ಈಜುಬಾರದ ಪಂಡಿತ ಅಂತ ಇತ್ತು, ಅಥವಾ ಶ್ರೀಕೃಷ್ಣ ಕಾಪಾಡಿದ ಅಂತ ಒಂದು ದೃಶ್ಯ ಬರ್ತದ. ಇಂಥವೆಲ್ಲ ನೋಡ್ರಿ. ಬೇರೆ ಬೇರೆ ಒಂದು ಕಪ್ಪಿ ಇರ್ತದ, ಕಪ್ಪಿ ಬಾವಿಯಾಗಿರ್ತದ. ಸಮುದ್ರದ ಕಪ್ಪಿ ಬಂದು ಬಾವಿಯಾಗ ಬಂದು ಬೀಳ್ತದ. ಅವಾಗ ಏನಂತ ಕಪ್ಪಿ, ಬಾಯನ್ ಕಪ್ಪಿ ಏನಂತದ, ನಮ್ದು ಎಷ್ಟು ಅಗಲದ ಬಾಯಿ ಬಾಯಿ ಅಂತ ಹೇಳ್ತದ. ಸಮುದ್ರ ಏನಂತದ, ಬಾಯಿನೇ ಇಷ್ಟೇ ಅದ, ಇದು ಎಷ್ಟು ಹೇಳ್ತದಲ್ಲ ಅಂತ. ಯಾಕಂದ್ರೆ ಸಮುದ್ರ ದೊಡ್ಡದಲ್ಲ, ಸಮುದ್ರ ಎಲ್ಲ ತಿರುಗಾಡಿ ಬಂದದ್ದು, ಅಗಲ ಇಲ್ಲ, ಎಷ್ಟು ಉದ್ದ ಐತೆ ಅಂತ ಗೊತ್ತಿಲ್ಲ ಅದಕ್ಕೆ, ಅಗಲ ಎಷ್ಟು ಅದ ಅಂತ ಗೊತ್ತಿಲ್ಲ ಕಪ್ಪಿಗೆ. ಆದ್ರೆ ಸಮುದ್ರ ದೊಡ್ಡದಂತ ತಿಳ್ಕೊಂಡಿರ್ತದ. ಆದ್ರೆ ಬಾವಿಯನ್ ಕಪ್ಪಿ ಹೆಂಗ್ ತಿಳ್ಕೊಂಡಿರ್ತದ? ಬಾವಿನೇ ದೊಡ್ಡದ, ನಾ ಈ ಬಾಯಿಗಿಂತ ದೊಡ್ಡದು ಯಾವುದಿಲ್ಲ ಅಂತ ಅದು ತಿಳ್ಕೊಂಡಿರ್ತದ. ಸಮುದ್ರ ಕಪ್ಪಿ ಬಂದು ಹೇಳಿದ್ರೆ ಅದ್ರ ಮಾತು ನಂಬಲಿಲ್ಲ, ಬಾಯಿನೇ ದೊಡ್ಡದಂತದ. ಅವಾಗ ಏನ್ ಮಾಡ್ತಿದ್ವಿ, ಹಿಂಗಾದ್ರೆ ಬಗೆಹರಂಗ ಅಂತ ಆ ಕಪ್ಪಿನ ತಗೊಂಡು ಸಮುದ್ರಕ್ಕೆ ಹೋಗಿ ಬಿಡ್ತಿ. ಸಮುದ್ರ ನೋಡಿ ಅಂಜಿ ಬಿಡ್ತಿ, ಅದು ಎಷ್ಟು ದೊಡ್ಡದೈತಲ್ಲ, ನಾನು ಬಾವಿನೇ ದೊಡ್ಡದಂತ ಮಾಡಿದ್ನಲ್ಲ, ಇದು ಸಮುದ್ರ ದೊಡ್ಡದಲ್ಪ ಅಂತ ಅವಾಗ ಮತ್ತೆ ಕಲ್ಪನೆ ಬಂತು. ಅವಾಗಲೂ ನಮ್ಮಲ್ಲಿ ಹೆಂಗಿರ್ಬೇಕಂತಂದ್ರೆ, ಈ ರಾಷ್ಟ್ರೋತ್ಥಾನ ಪರಿಷತ್ ಏನ್ ಮಾಡ್ತಂದ್ರ, ಸಣ್ಣ ಸಣ್ಣ ಕಥೆಗಳು, ಎಂಥ ಕಥೆಗಳಂದ್ರೆ ಮೌಲ್ಯವಾಗಿರ್ತಕ್ಕಂಥ ಕಥೆಗಳು, ಮೌಲ್ಯ ಶಿಕ್ಷಣ ಸಿಗಂಗಿಲ್ಲ. ಮೌಲ್ಯ ಶಿಕ್ಷಣಕ್ಕಾಗಿ ಅವಾಗ ಒಬ್ಬ ಗುರುಗಳು ಇರ್ತಾ ಇದ್ರು, ಬಂದು ಕಥೆಗಳನ್ನು ಹೇಳ್ತಾ ಇದ್ರು. ಕಥೆಗಳ ಜೊತೆಗೆ ನಿಮ್ಮ ತಂದೆ ತಾಯಿ ಜೊತೆಗೆ ಹೆಂಗಿರ್ಬೇಕು, ಅಣ್ಣ ತಮ್ಮಂದಿರ ಜೊತೆಗೆ ಹೆಂಗಿರ್ಬೇಕು, ನಿಮ್ಮ ಆಜು ಬಾಜು ನೆರೆಹೊರೆಯವ್ರ ಜೊತೆಗೆ ಹೆಂಗಿರ್ಬೇಕು ಅಂತ ಹೇಳ್ತಾ ಇದ್ರು. ಈಗ ಯಾರು ಹೇಳ್ತಾರ? ಯಾರು ಹೇಳಂಗಿಲ್ಲ. ಹೆಂಗಾಗ್ಬಿಟ್ಟಾವ ಅಂತಂದ್ರೆ ಮೌಲ್ಯ ಶಿಕ್ಷಣ ಇಲ್ಲ ನಿಮ್ಮಲ್ಲಿ, ಒಳ್ಳೆ ಬೆಳವಣಿಗೆ ಕೂಡ ಇಲ್ಲ. ಯಾರಿಗೆ ಹಿರಿಯರಿಗೆ ನಮ್ಮ ಮರ್ಯಾದೆ ಕೊಡಬೇಕು, ಯಾವ ಗುರುಗಳಿಗೆ ಮರ್ಯಾದೆ ಕೊಡ್ಬೇಕು. ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಅಂದ್ರೆ, ಅವಾಗ ಆಗಿನ ಕಾಲದಾಗ ವಿದ್ಯೆ ಕಲಿಬೇಕಾಗಿದ್ರ ಆಗಿನ ಕಾಲದೊಳಗ ಎಲ್ಲಿದ್ದು ಅಂತಂದ್ರೆ, ವಿದ್ಯೆ ಕಲಿಸ್ಬೇಕಾಯ್ತಪ್ಪ ಅಂದ್ರ ಅವಾಗ ಗುರುಕುಲಗಳಂತಿದ್ದು. ಗುರುಕುಲ ಅಂತಂದ್ರೆ ಗೊತ್ತದ? ಅರಣ್ಯದಲ್ಲಿರ್ತಕ್ಕಂಥ ಗುರುಕುಲಗಳಿದ್ವು. ಆ ಅರಣ್ಯದೊಳಗ ಗುರುಕುಲಗಳು ಇದ್ದಾಗ ಅಲ್ಲಿ ಏನಾಯ್ತಪ್ಪ ಅಂತಂದ್ರ, ಈ ವಿದ್ಯೆ ಕಲಿಬೇಕಂತ ಅನ್ನುವರು ಅವ್ರು ಯಾವ ರೀತಿ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ, ನಾರು ಮಡಿಯನ್ನು ಉಟ್ಕೊಂಡು, ಮಡಿ ಅಂದ್ರೆ ಪಂಚ ಒಂದೇ, ಮೇಲೆ ಹೆಗಲ ಮೇಲೆ ಒಂದು ಬಟ್ಟಿ ಅಥವಾ ಒಂದು ವಸ್ತ್ರ, ಹೆಗಲ ಮೇಲೆ ಒಂದು ವಸ್ತ್ರ, ಒಂದು ಪಂಚ ಹಾಕೊಂಡು ಗುರುಗಳ ಹತ್ತಿರ ಓದ್ಬೇಕು. ಅವಾಗ ಮುಂಜೀವಿ ಆಗಿರ್ಬೇಕು. ನೋಡು ಹೆಂಗ್ ಎಂಥ ಪದ್ಧತಿಗಳು ಅವು, ಕರೆಕ್ಟ್ ಅವು ಪದ್ಧತಿಗಳು. ಮುಂಜೀವಿ ಅಂದ್ರೆ ಉಪನಯನ ಅಂತ ಕರಿತೀವಿ. ಉಪನಯನ ಅಂತಂದ್ರೆ ಆ ವಿದ್ಯೆ ಕಲಿಯಕ್ಕೆ ಅರ್ಹತೆ ಹೊಂದಿದವ ಅಂತ. ಎಲ್ಲರೂ ಮಾಡಿಸ್ಕೊಳ್ತಾರ, ಬ್ರಾಹ್ಮಣರು ಅಷ್ಟೇ ಮಾಡಿಸ್ಬೇಕಂತ ಏನಿಲ್ಲ. ನಾವು ಕ್ಷತ್ರಿಯರು ನಾವು ಕೂಡ ಮಾಡಿಸ್ಕೋಬಹುದು. ಆದ್ರೆ ಕೆಲವೊಂದು ವರ್ಗ ಜಾತಿಗಳು ಬಂದು ಅವೆಲ್ಲ ಬಿಟ್ಟೋಯ್ತು. ಆಗ ವೇದ ಅಧ್ಯಯನ ಕಾಲ, ವೇದಗಳ ಕಾಲದಲ್ಲಿ ಯಾರು ವಿದ್ಯೆ ಕಲಿತಾರ, ವಿದ್ಯೆ ಕಲಿತಕ್ಕಂಥವ್ರು ಅವರೆಲ್ಲ ಈ ಪದ್ಧತಿಗಳು ಅಳವಡಿಸ್ಕೊಳ್ಬೇಕಾಗಿತ್ತು. ಆಗ ಏನ್ ಮಾಡ್ತಾ ಇದ್ರು, ಮಡಿಯನ್ನು ಉಟ್ಕೊಂಡು ಒಂದು ಮೇಲೆ ಪಂಚೆಯನ್ನು ಇಟ್ಕೊಂಡು ಅಡವಿ ಅಂದ್ರೆ ಯಾರು ಇಲ್ಲದ ಪ್ರದೇಶದಲ್ಲಿ ವಿದ್ಯೆ ಕಲಿಸ್ತಾ ಇದ್ರು. ಯಾರು ಇಲ್ಲದ ಪ್ರದೇಶ ಅಂತ ಎಂಥದ್ದು? ಅರಣ್ಯದಲ್ಲಿ. ಆ ಅರಣ್ಯದಲ್ಲಿ ವಿದ್ಯೆ ಕಲಿಸ್ಬೇಕಾದ್ರೆ ಯಾಕೆ ಅಷ್ಟು ಅರಣ್ಯ ಯಾಕೆ ಆಯ್ಕೆ ಮಾಡಿಕೊಂಡ್ರು?
ಶಾಂತಿ ಇರ್ತದೆ.
ಶಾಂತಿ ಇರ್ತದ ಅಲ್ಲಿ, ಮತ್ತೇನೈತಿ, ಯಾವುದೇ ಗಲಾಟೆಗಳು ಇರಂಗಿಲ್ಲ, ನಿಶಬ್ದವಾಗಿರ್ತಕ್ಕಂಥ ಇರ್ತದ. ಅಲ್ಲಿ ಗುರುಗಳು ಮತ್ತು ಶಿಷ್ಯರಷ್ಟೇ ಅವರು ಅವಿನಾವ ಸಂಬಂಧಗಳಿರ್ತಾವ. ಅಂದ್ರೆ ಒಬ್ರಿಗೊಬ್ಬರು ಅರ್ಥ ಮಾಡಿಕೊಳ್ತಕ್ಕಂಥ ಗುರು ಮತ್ತು ಶಿಷ್ಯರ ವಾತಾವರಣ ಇರ್ತದ. ಅಂತ ಅರಣ್ಯ ಪ್ರದೇಶದಲ್ಲಿ ಶಾಲೆಗಳನ್ನು ಕಲಿಸ್ತಾ ಇದ್ರು. ಶಾಲೆ ಕಲಿಸಿ, ಶಾಲೆ ಅವಾಗ ಎಷ್ಟು ವಿದ್ಯೆಗಳಿದ್ವು, ಈಗ ಎಷ್ಟು ವಿದ್ಯೆಗಳು? 6 ವಿದ್ಯೆಗಳಂತ ತಿಳ್ಕೊಂಬ. ಯಾರ ಆರೇ ವಿಷಯ ಇದ್ವು. ಎಷ್ಟು ವಿಷಯ? ಆರೇ ವಿಷಯ. ಅವಾಗ ಎಷ್ಟಿದ್ವು? ಆಗಿನ ಕಾಲದ ವಿದ್ಯೆಗಳು ಎಷ್ಟಿದ್ವು? 64 ವಿದ್ಯೆಗಳು. ಎಷ್ಟು ವಿದ್ಯೆಗಳು? 64 ವಿದ್ಯೆಗಳು. ಅದ್ರಾಗ 4 ವಿದ್ಯೆಗಳು ಸಹಿತ ನಾವು ಕಲಿಯಕ್ಕೆ ಅರ್ಹತೆ ಇಲ್ಲ. 64 ವಿದ್ಯೆಗಳು ಹೆಂಗ್ ಕಲ್ತಿರ್ಬೋದು? ಎಂತೆಂಥ ವಿದ್ಯೆಗಳು ಈ ಜೀವನಕ್ಕೆ ಎಷ್ಟು ಅವಶ್ಯಕ ಬೇಕೋ ಅಷ್ಟೆಲ್ಲ ವಿದ್ಯೆಗಳನ್ನು ಕಲಿಸ್ತಾ ಇದ್ರು ಗುರುಗಳು. ಅವಾಗ ಎಷ್ಟನೇ ವರ್ಷಕ್ಕೆ ಆ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ರಂದ್ರ ಸುಮಾರು 12 ವರ್ಷ ಅಂತ ಅನ್ಕೊಳ್ಳಿ. 12 ವರ್ಷ ಹಿಡ್ಕೊಂಡು ಅವ್ರು ವಿದ್ಯಾಭ್ಯಾಸ ಮುಗಿಸಿ ಬರ್ಬೇಕಾದ್ರ 20 ವರ್ಷದವರೆಗೆ ಆ ವಿದ್ಯಾಭ್ಯಾಸ ಕಲಿತಾ ಇದ್ರು. 20 ವರ್ಷ, 18 ವರ್ಷ ಅಂತ ಅನ್ಕೊಳ್ಳಿ. ಆಗ 20 ವರ್ಷನೇ ಇತ್ತದು. 20 ವರ್ಷ ಅಂದ್ರೆ ಎಷ್ಟು? 8 ವರ್ಷಗಳ ಕಾಲ ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಯಾರ್ಯಾರಿಲ್ಲ, ಎಲ್ಲರನ್ನ ಬಿಟ್ಟು ಅರಣ್ಯದಲ್ಲಿರ್ಬೇಕು.
ಇರ್ತೀರ ನೀವು 8 ವರ್ಷ? ತಂದೆ ತಾಯಿಗಳು ಫೋನ್ ಇದ್ವು ನಾವಾಗ? ಫೋನ್ ಇಲ್ಲ ಬಿಡು. ಈಗ ಫೋನ್ ಬಂದವ, ವಿಡಿಯೋ ಕಾಲ್ ಮಾಡಿ ನೋಡ್ಬೋದು. ಆಗೇನ ವಿಡಿಯೋ ಕಾಲ್ ಮಾಡಂಗಿತ್ತ? ಏನಿಲ್ಲ. ಆಯ್ತು, ನೀವು ಹೋಗ್ಬಿಡಪ್ಪ ಅಂತ ಆ ಮಕ್ಕಳಿಗೆ ಏನೈತಪ್ಪ ಅಂದ್ರೆ ಉಪನಯನ ಕಾರ್ಯಕ್ರಮ ಮಾಡಿ ಆತನಿಗೆ 2 ಜೋಡು ಬಟ್ಟೆಗಳನ್ನು ಇಟ್ಟು ಆತನಿಗೆ ಒಂದು ಏನೈತಿ ಸನ್ಯಾಸಿಗಳು ಹೆಂಗೆ ಇರ್ತಾವ ಅದೇ ರೀತಿಯಾಗಿರ್ತಕ್ಕಂಥ ಸನ್ಯಾಸಿಗಳಾಗಿ ಹೋಗ್ಬೇಕು. ಮತ್ತೆ ಅವು ಸ್ವಾಮಿ ಏನಂತಾರ ಅದು ಹಿಂಗೆ ಜೋಳಿಗೆ, ಯಾವ ಜೋಳಿಗೆ ಅಂತಾರ ಅದು? ಇಟ್ಟ ಹಾಕ್ಸ್ಕೊಂಬರಕ್ ಹೋಗ್ತಾರಲ್ಲ, ಯಾವ ಜೋಳಿಗೆ ಅಂತಾರ? ಜೋಳಿಗೆನೇ ಅಂತೀರ? ಆ ರೀತಿ ಜೋಳಿಗೆಗ 2 ಜೊತೆ ಬಟ್ಟೆಗಳನ್ನು ಇಟ್ಟು ಕಳಿಸ್ತಾ ಇದ್ರು. ಅವಾಗ ಏನೈತಪ್ಪ ಅಂದ್ರೆ 18 ವರ್ಷಗಳ ಕಾಲ ತಂದೆ ತಾಯಿಗಳು ಮಕ್ಕಳ ಮುಖನೇ ನೋಡ್ತಿದ್ದಿಲ್ಲ. ನೀವು ಮಹಾಭಾರತ ರಾಮಾಯಣ ನೋಡಿದ್ರೆ ನೀವು ಮಹಾಭಾರತದೊಳಗೆ ಎಲ್ಲ ಕೌರವರು ಮತ್ತು ಪಾಂಡವರು ವಿದ್ಯಾಭ್ಯಾಸ ಕಲಿಯಕ್ಕೆ ಹೋಗ್ತಾರೆ. ಪುನಃ ಎಲ್ಲ ವಿದ್ಯಾಭ್ಯಾಸ ಮುಗಿಸ್ಕೊಂಡು ವಾಪಸ್ ಬರ್ತಾರೆ, ಹೌದಲ್ಲ? ಅದೇ ರೀತಿಯಾಗಿ ಆಗಿನ ಕಾಲದೊಳಗೆ ವಿದ್ಯಾಭ್ಯಾಸ ಕಲಿಬೇಕಾದ್ರೆ ಈ ಎಲ್ಲ ಪದ್ಧತಿಗಳು ಇದ್ವು. ಆಗ 64 ವಿದ್ಯೆಗಳನ್ನು ಪಾರಂಗತರಾಗಿ ಬರಬೇಕಾದ್ರೆ ಕೊನೆಗೆ ಒಂದು ಟೆಸ್ಟ್ ಇಡ್ತಾ ಇದ್ರು, ಪರೀಕ್ಷೆ ಇಡ್ತಾ ಇದ್ರು. ಆ ಪರೀಕ್ಷೆದೊಳಗೆ ಪಾಸ್ ಆದ್ರೆ ಅವ ಮನೆಗೆ, ಇಲ್ಲಾಂದ್ರೆ ಮತ್ತೆ ಗುರುಗಳ ಬಲ್ಲೇ ಇರ್ಬೇಕು ಅವ ಕಲಿಬೇಕಾದ್ರೆ. ಈಗ ಎಲ್ಲೇನ ಆದಾನೆ ಏನು ಓದಬೇಕೆಂಬುದು ಮನಸ್ಸಿಲ್ಲ ನಾವು. ನಮ್ಮಲ್ಲಿ ಎಂಥ ಗ್ರಂಥಾಲಯ, 7000 ಪುಸ್ತಕ ಅವು. 7000 ಪುಸ್ತಕದ ಗ್ರಂಥಾಲಯ ಒಬ್ರು ಬಳ್ಳಿ ನೋಡ್ಲಿಲ್ಲ ನಿಮ್ಮ ಶಾಲೆ. ಒಬ್ಬರನ್ನು ಓದ್ಬೇಕಂತ ಬರ್ತಾರನ. ಅವಾಗ ಗುರುಗಳ ಪುಸ್ತಕಗಳೇ ಇರಲಿಲ್ಲ. ಗುರುಗಳ ಬಾಯಿಲಿಂದ ಏನ್ ಬರ್ತದೋ ಅದೇ ವೇದ, ಗುರುಗಳ ಬಾಯಿಲಿಂದ ಏನ್ ಬರ್ತದೋ ಅದೇ ಚರಿತ್ರೆ, ಗುರುಗಳ ಬಾಯಿಲಿಂದ ಏನ್ ಬರ್ತದೋ ಅದೇ ವಿದ್ಯೆ. ಪುಸ್ತಕಗಳೆಲ್ಲ ಏನಿಲ್ಲ, ಮರಳ ಮೇಲೆ ಬರಿಬೇಕು. ಮತ್ತು ಆಗಿನ ಕಾಲದಾಗ ಬಹಳಷ್ಟು ಡೆವಲಪ್ಮೆಂಟ್ ಆಗಿದ್ರೆ ಅದೇನೈತಪ್ಪ ಅಂದ್ರ ಒಂದು ನವಿಲುಗೆರೆಯನ್ನು ಹಿಡ್ಕೊಂಡು ತಾಳೆಗೆರೆಯಲ್ಲಿ ಬರಿತಾ ಇದ್ರು, ತಾಳೆಗೆರೆಯಲ್ಲಿ ಬರಿತಾ ಇದ್ರು. ಇಂತಹ ಕಾಲದಲ್ಲಿ ಆಗಿನ ಕಾಲದ ವಿದ್ಯಾಭ್ಯಾಸ ಇರ್ತಿತ್ತು. ಎಷ್ಟು ಸಂಸ್ಕಾರ ಇತ್ತು, ಎಷ್ಟು ಮಾನವೀಯತೆ ಇತ್ತು, ಎಷ್ಟು ಆ ಮಕ್ಕಳಲ್ಲಿ ಎಂತಹ ಒಂದು ಬೆಳವಣಿಗೆ ಇತ್ತಪ್ಪ ಅಂದ್ರ ಆ ಭಗವಂತನ ಸ್ವರೂಪದಂಗಿರ್ತಿದ್ರು ಮಕ್ಕಳಂದ್ರ. ಅದಕ್ಕೆ ಶಾಲೆ ದೇವಾಲಯ, ಮಕ್ಕಳು ದೇವರು. ಮಕ್ಕಳು ದೇವರಂದ್ರ ಆ ದೇವರಲ್ಲಿರ್ತಕ್ಕಂಥ ಗುಣಗಳು ಆ ವಿದ್ಯಾರ್ಥಿಗಳ ಬಳಿ ಇರ್ಬೇಕಾಗ್ತದೆ. ದೇವ್ರು ಯಾರಿಗೇನು ಒಳ್ಳೇದು ಮಾಡ್ತಾ, ಯಾರಿಗೇನು ಕೆಟ್ಟದ್ದು ಮಾಡ್ತದಾನ, ಯಾರಿಗೇನು ಬೈತದಾನ, ಯಾರಿಗೇನು ಕಲ್ ತಗೊಂಡು ಹೊಡಿತದಾನ, ಯಾರನ್ನೇನು ಅಂದ್ರೆ ಅದಕ್ಕೆ ಮತ್ತೆ ತಿರುಗಿ ಏನು ಅಂತದಾನ, ಏನು ಅನ್ನಂಗಿಲ್ಲ. ದೇವ್ರು ಅಂದ್ರೆ ಆ ದೇವ್ರ ಸ್ವರೂಪರೇ ಆಗಿರ್ಬೇಕು ಮಕ್ಕಳಂದ್ರ. ಅಂತಹ ಒಂದು ಮೌಲ್ಯ ನಮ್ಮಲ್ಲಿ ಇರಬೇಕು. ಹಿರಿಯರಿಗೆ ಗೌರವ ಕೊಡಬೇಕು. ಹಿರಿಯರಿಗೆ ಯಾಕೆ ಗೌರವ ಕೊಡಬೇಕು? ನಮ್ಗಿಂತ ವಯಸ್ಸು ದೊಡ್ಡದು, ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ, ಅವ್ರಿಗೆ ಮರ್ಯಾದೆ ಕೊಡಬೇಕು. ಕಿರಿಯರಿದ್ರಪ್ಪ ಅವರು ಅಣ್ಣ ತಮ್ಮಂದಿರ ಥರ ನೋಡ್ಕೊಳ್ಬೇಕು. ಹಿರಿಯರಿದ್ರೆ ಹಿರಿಯರಂತ ಗೌರವ ಕೊಡ್ತಕ್ಕಂಥ ಶಬ್ದಗಳು ಬರಬೇಕು. ಇವತ್ತು ಅದೆಲ್ಲ ಹಾಳಾಗಿ ಹೋಗ್ಬಿಟ್ಟದ. ಯಾವ ದೊಡ್ಡವಿಲ್ಲಪ್ಪ, ಯಾಕಲೆ ಹೆಂಗ್ ಕಾಣ್ತದ ನಿಂದೇನು ತಿಂಡಿ ಹೌದಲ್ಲ ಅಂತೀರಿಲ್ಲ? ಮಾಸ್ತರ್ರೇ ಕೇಳಾರ ನೀವು ಹೆಚ್ಚು ಕಡಿಮೆ ಆದ್ರ.
ಇಲ್ಲ.
ಯಾಕ ಮಾಸ್ತರ್ ನಿಂದೇನು ಕಿರಿಕಿರಿ ಅದ?
ಇಲ್ಲ, ಹಂಗೇನಿಲ್ಲ.
ಹೌದಾ?
ಇಲ್ಲ.
ಯಾರು ಆ ರೀತಿ ಬೆಳಿತಾರ ಅವ ಜೀವನದಾಗ ಉದ್ಧಾರ ಆಗಂಗಿಲ್ಲ. ಗುರುಗಳಿಗೆ ಯಾರು ಮರ್ಯಾದೆ ಕೊಡಂಗಿಲ್ಲ, ಅವನ ಜೀವನ ಬರ್ಬಾದ್, ಅವನ ಜೀವನ ಯಾವುದಕ್ಕೂ ಬರಂಗಿಲ್ಲ. ನಾಯಿಕ್ಕಿಂತ ಪಾಡಂತಂತ ಜೀವನ. ಗುರುಗಳಿಗೆ ಯಾರು ಮರ್ಯಾದೆ ಕೊಡ್ತಾರ, ಗುರುಗಳಿಗೆ ಯಾರಿಗೆ ನಮಸ್ಕಾರ ಅಂತಾರ, ಗುರುಗಳಿಗೆ ಯಾರು ಗೌರವಿಸ್ತಾರ, ಅವರು ದೊಡ್ಡ ವ್ಯಕ್ತಿ ಆಗ್ತಾರೆ ಸಮಾಜದಲ್ಲಿ. ನೆನ್ಪಿಟ್ಕೊಳ್ಳಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೇಕಾ, ಕೆಟ್ಟ ವ್ಯಕ್ತಿ ಆಗ್ಬೇಕಾ? ಒಳ್ಳೆ ವ್ಯಕ್ತಿ ಆಗ್ಬೇಕು. ಯಾರು ಗುರುಗಳನ್ನು ನಿಂದೆ ಮಾಡ್ತಾರ ಅವರು ಜೀವನದಲ್ಲಿ ಕೆಟ್ಟ ವ್ಯಕ್ತಿಗಳಾಗ್ತಾರ. ಒಬ್ಬ ಸೂರ್ಯಮಿತ್ರ ಮತ್ತು ವಾಯುಭೂತಿ ಮತ್ತು ಅಗ್ನಿಭೂತಿ ಅಂತ ಇಬ್ಬರು ಅಣ್ಣ ತಮ್ಮಂದಿದ್ರು.
ಹ್ಞೂ.
ಕೇಳಿದ್ವಲ್ಲ?
ಐತೆ.
ಪಾಠ ಐತೆ ನಿಮ್ಗೆ?
ಹ್ಞೂ.
ಓದಿದ್ರಿ? ಎಷ್ಟು ಜನ ಓದಿದ್ರಿ?
ಅದು ಹಳೆ.
ಅದು ಕತಿ ಹೇಳ್ತಾರೆ ಯಾರಾದ್ರ? ಅದ್ರದ್ದೇ ಹೇಳ್ಬಿಡ್ತೀವಿ ಒಂದು ಕತಿ. ನೀವು ಓದಿದ್ರೆ ಅರ್ಥ ಮಾಡ್ಕೊಂಡ್ರೆ ಗೊತ್ತಿಲ್ಲ. ವಾಯುಭೂತಿ ಅಗ್ನಿಭೂತಿ ಅಂತ ಇಬ್ಬರು ಅಣ್ಣ ತಮ್ಮಂದಿದ್ರು.
ಹ್ಞೂ.
ತಾಯಿ ಇದ್ರು, ತಂದೆ ಇರಲಿಲ್ಲ. ತಂದೆ ಏನಾಗಿದ್ದ? ಎಕ್ಸ್ಪರ್ಟ್ ಆಗಿದ್ದ, ಸತ್ತು ಹೋಗಿದ್ದ.
ಮರಣ.
ಆಗ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ವಯಸ್ಸಿಗೆ ಬಂದ್ರು. ವಯಸ್ಸಿಗೆ ಬಂದ್ರ ಅಂದ್ರೆ ಎಷ್ಟು ಬಂತು?
12 ವಯಸ್ಸು.
10 ವರ್ಷ ದಾಟಿದ್ದು. 10 ವರ್ಷ ದಾಟಿದ ತಕ್ಷಣ ಆಗ ತಾಯಿ ಏನ್ ಮಾಡಿದಳು? ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು. ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕಾದ್ರೆ ನಾ ಏನ್ ಮಾಡಬೇಕು? ನಾನು ಆ ಮಕ್ಕಳಿಗೆ ಎಲ್ಲಾದ್ರೂ ಒಂದು ವಿದ್ಯಾ ಕೇಂದ್ರಕ್ಕೆ ಬಿಡ್ಬೇಕಂತ ತಾಯಿ ನಿಶ್ಚಯ ಮಾಡಿದಳು. ತಾಯಿ ನಿಶ್ಚಯ ಮಾಡಿದಾಗ ಆಗ ಏನ್ ಮಾಡಿದಳು ಅಂತಂದ್ರೆ, ಈಗ ಎಲ್ಲಿ ಎಂತ ಶಾಲೆ ಐತೆ ಅಂದಾಗ, ಅವಾಗ ಆ ಅಗ್ನಿಭೂತಿ ವಾಯುಭೂತಿ ಅಂತ ಇದ್ರಲ್ಲ, ಅವ್ರ ಸೋದರ ಮಾವ ಒಬ್ಬತ್ತಿದ್ದ.
ಸೂರ್ಯಮಿತ್ರ.
ದೂರದ ಊರಿನಲ್ಲಿ. ದೂರದ ಊರಿನಲ್ಲಿ ಅವರ ಸೋದರ ಮಾವ ಇದ್ದ. ಆ ಸೋದರ ಮಾವ ಏನೈತಪ್ಪ ಅಂದ್ರ ಅನುಕೂಲಸ್ಥ ಇದ್ದ. ಆಗ ತಾಯಿ ಏನ್ ಮಾಡಿದಳು? ನನ್ನಿಂದ ಓದ್ಸಕ್ ಆಗಂಗಿಲ್ಲ, ನನ್ನ ಅಣ್ಣ ಇದ್ದಾನೆ, ನನ್ನ ಅಣ್ಣ ಹತ್ತಿರ ಹೋಗಿ ನನ್ನ ಮಕ್ಕಳನ್ನು ಬಿಟ್ಟು ಬರೋಣ, ಅಲ್ಲಿ ವಿದ್ಯಾಭ್ಯಾಸ ಕಲಿತಾರ ಅಂತ ಅಂದ್ಕೇಸಿ ಆ ಏನ್ ಮಾಡಿದಳು? ಪತ್ರವನ್ನು ಬರೆದಳು. ಪತ್ರವನ್ನು ಬರೆದು ಕೊಟ್ಟು ಏನಂತ ಬರೆದಳು? ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಿಕೊಡ್ಬೇಕು, ಇವ್ರನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕಂತ. ಪತ್ರ.